ಜನವರಿ ಮೂವತ್ತೊಂದಕ್ಕೆ ಕನ್ನಡದ ರಾವುತ ಸಿನಿಮಾ ಬಿಡುಗಡೆಗೊಳಿಸಲಾಗುವುದು. ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಚಿತ್ರೀಕರಿಸಿರುವ ಈ ಚಿತ್ರವು ಅಭಿಮಾನಿಗಳ, ಪ್ರೇಕ್ಷಕರ ಮನ ಗೆಲ್ಲುವುದು ಖಚಿತ ಎಂದು ಚಿತ್ರ ನಿರ್ದೇಶಕ ಸಿದ್ದುವಜ್ರಪ್ಪ ಹೇಳಿದರು. ಇದೇ ಜನವರಿ ಮೂವತ್ತೊಂದರಂದು ಹೀರೋ ಆಗಿ ರಾಜಪ್ರವೀಣ್ ಮತ್ತು ಹೀರೋಯಿನ್ ಆಗಿ ಭವಾನಿ ಪುರೋಹಿತ್ ನಟಿಸಿರುವ ರಾವುತ ಚಲನಚಿತ್ರವು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳುತ್ತಿದ್ದು, ಈ ಚಿತ್ರದ ಪ್ರಚಾರದ ಅಂಗವಾಗಿ ರಾವುತ ಚಿತ್ರ ತಂಡವು ಸಿಂಧನೂರು ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದರು. ಈ ರಾವುತ ಚಲನಚಿತ್ರವು ಕನ್ನಡದ ಇನ್ನೊಂದು ನಾಗಮಂಡಲ ಆಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿದ್ದು, ಸಂಪೂರ್ಣ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಚಿತ್ರೀಕರಿಸಿದ್ದು, ಪ್ರಮುಖವಾಗಿ ಒಬ್ಬ ವ್ಯಕ್ತಿ ಸಾವಿನ ನಂತರದ ಪಯಣ ಎಲ್ಲಿಗೆ ಎನ್ನುವುದು ಈ ಚಿತ್ರದಲ್ಲಿ ಗೊತ್ತಾಗುವುದು ಎಂದು ತಿಳಿಸಿದರು. ಈ ಚಿತ್ರದ ಛಾಯಾಗ್ರಹಣ ವಿನಯಗೌಡ, ಸಂಗೀತ ಸುಚಿನ್ ಶರ್ಮಾ, ಸಂಕಲನ ಅರವಿಂದರಾಜ್, ನೃತ್ಯ ಸೂರಿ ಮಾಸ್ಟರ್, ಸಾಹಿತ್ಯ ಸುರೇಶ್ ಕಂಬ್ಳಿ, ಲಕ್ಷ್ಮೀಕಾಂತ್, ರಾಜಶೇಖರ್, ಸಂತು, ಮಾರೇಶ್ ಕನಕಗಿರಿ, ರಾಘವ ಗೌಡಪ್ಪ, ಯಮನೂರ ನಾಗರಾಜ್ ಮುದೇಲ್ಗುಂದಿ, ಪತ್ರಿಕಾ ಸಂಪರ್ಕ Sudhindra Venkatesh, doctor Prabhu Gudihal, doctor Veeresh Handigi, digital ಪ್ರಚಾರ ರಮಿತ್ ಏಲಕ್ಕಿ ಸೇರಿದಂತೆ ಇನ್ನೂ ಮುಂತಾದವರಿದ್ದರೆಂದರು. ಈ ಸಂದರ್ಭದಲ್ಲಿ ಸಹ ನಟರಾದ ಮಾರೇಶ್ ಕನಕಗಿರಿ, ರಾಘವ ಗೌಡಪ್ಪ ತಾತನಕ್ಯಾಂಪ್, ಹರ್ಷವರ್ಧನ, ನಿರ್ಮಾಪಕ ಈರಣ್ಣ ಸುಭಾಷ್ ಬಡಿಗೇರ್ ಸೇರಿದಂತೆ ಅನೇಕರು ಇದ್ದರು.
ಪಯಣ ಹೆಂಗಿರುತ್ತೆ, ಪುನರ್ಜನ್ಮ ಆಗ್ಲಿ ಅಥವಾ ಇನ್ನೊಂದು ಜನ್ಮನ ಪಡೆಯೋದಾಗ್ಲಿ, ಅದು ಯಾವ ರೀತಿ ಆ ಪ್ರೋಸೆಸ್ ಅಲ್ಲಿ ಇರುತ್ತೆ ಅನ್ನೋದನ್ನ ಈ ಚಿತ್ರದಲ್ಲಿ ನಾವು ಆ, ಬಗೆಹರಿಸುವಂತ ಸಣ್ಣ ಪ್ರಯತ್ನ ಮಾಡಿದ್ದೀವಿ. ಹಂಗಾಗಿ ಇದನ್ನ ಆಧ್ಯಾತ್ಮಿಕ ಸಿನಿಮಾ ಅಂತ ನಾನು ಕರೆಯಲ್ಲ.
ಇಲ್ಲ
ತುಂಬಾ ಜನ ಆಧ್ಯಾತ್ಮಿಕನ ಅಂತ ಕೇಳ್ತಾರೆ.
ಇಲ್ಲ
ಅಲ್ಲ ಅಲ್ಲ, ಸೈದ್ಧಾಂತಿಕ ಸಿನಿಮಾ ಅಂತಾನೆ ಕರೀತಾ ಇದೀವಿ.
ಹಿಂಗೆ ಇರುತ್ತೆ ಸಾವನಂತರ ಅಂತ ಯಾವ ಯಾವ ಆಧಾರದ ಮೇಲೆ ನೀವು ಅದು ಹೇಳ್ತೀರಿ ನೀವು?
ಸಾರಿ ಸರ್, ಗೊತ್ತಾಗಲ್ಲ. ಅಧ್ಯಯನ ಮಾಡಿ ಕೆಲವೊಂದಿಷ್ಟು ಪುಸ್ತಕಗಳ ಬಗ್ಗೆ ಆಗಲಿ, ವೇದ ಉಪನಿಷತ್ತುಗಳಲ್ಲಿ ಸಣ್ಣ ಪುಟ್ಟ ಅಂಶಗಳನ್ನಾಗ್ಲಿ, ಆ, ಈಗ ಭೂಮಿಗೆ ಬರೋ ಎಂಟ್ರಿ ಗೊತ್ತು, ಎಕ್ಸಿಟ್ ಇಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹ್ಮ್.
ಆ ಎಕ್ಸಿಟ್ ಹೆಂಗಿರುತ್ತೆ ಅಂತ ಆ ಕ್ವಶನ್ಗೆ ಆನ್ಸರ್ ಹುಡುಕ್ತಾ ಹೋದಾಗ ನನಗೆ ಮತ್ತೆ ಒಂದಿಷ್ಟು ಆ, ಜನರ ಹತ್ರ ನಾನು ಡಿಸ್ಕಷನ್ ಮಾಡಿದಾಗ, ಕೆಲವು ಸಾಹಿತಿಗಳ ಹತ್ರ ಮಾತಾಡಿದಾಗ, ಕೆಲವೊಂದಿಷ್ಟು ಸೈನ್ಸ್ ಸೈಂಟಿಫಿಕ್ ರೀಸನ್ಗಳನ್ನು ಕೇಳಿದಾಗ ಅದನ್ನ ಆ ರೀತಿ ಒಂದು ಮಾಡ್ಬೋದು ಅಂತ ಅನ್ಕೊಂಡು ಮಾಡಿದೀನಿ ಸರ್.
ಒಂದು ಊಹೆ ಮೇಲೆ.
ಈಗ ಅದ್ರ ಬಗ್ಗೆ.